ಪಂಗತಿಗಳ ತರೋದ್ರ ಮುಖಾಂತರ ತಾವೆಲ್ಲ ತುಂಬಾ ಅರ್ಥಪೂರ್ಣವಾಗಿ ಆ ಕೆಂಪೇಗೌಡರ ಒಂದು ನೆನಪನ್ನ ಒಂದು ಅರ್ಥಪೂರ್ಣವಾಗಿ ತಾವೆಲ್ಲ ಮಾಡ್ತಾ ಇರೋದ್ರಿಂದ ತಮಗೆಲ್ಲರೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸಿ ತಾವೆಲ್ಲರೂ ಕೂಡ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಹಿರಿಯರು ಇರ್ತಾರೆ ತಾವೆಲ್ಲ ಕೂತ್ಕೊಂಡು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ ಈಗ ಯಾವುದೇ ರೀತಿಯ ಗೊಂದಲ ಕೋಳಿ ಮಾಡಿದೆ ಯಾಕಂದ್ರೆ ನಾವು ಮಾತಾಡ್ತಕ್ಕಂಥ ಒಂದು ಮಹಾಶಕ್ತಿ ಆ ಕೆಂಪೇಗೌಡ ಅಂತಂದ್ರೆ ಅದೊಂದು ದಿವ್ಯ ಚೈತನ್ಯ ಒಂದು ದಿವ್ಯ ಶಕ್ತಿ ಈ ಸಮುದಾಯಕ್ಕೆ ಒಂದು ಅಪಾರವಾದ ಗೌರವವನ್ನು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಧೀಮಂತ ಒಂದು ನಾಯಕ ನಮ್ಮ ನಾಡಪ್ರಭು ಕೆಂಪೇಗೌಡರು ಅಂತವರ ಕಾರ್ಯಕ್ರಮದಲ್ಲಿ ನಾವು ಯಾವುದೇ ರೀತಿಯ ವಂದನೆಗಳನ್ನ ಮಾಡ್ಕೊಂಡ್ರೆ ತುಂಬಾ ಪ್ರೀತಿಯಿಂದ ತಾವನ್ನ ಮಾಡಿದ್ರಿ ಏನು ಪಂದಕ್ಕೆ ಆ ನಿಟ್ಟಿನಲ್ಲಿ ಆ ಕಾರ್ಯಕ್ರಮ ಸುಗಮವಾಗಿ ಆಗ್ಲಿ ಮಾತನ್ನು ಹೇಳ್ತಾ ಹಾಗೆ ಆ ಕೆಂಪೇಗೌಡರು ಅಂದ್ರೆ ಇವತ್ತು ಬೆಂಗಳೂರು ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾಗಿದೆ ಆ ಪ್ರಖ್ಯಾತಿ ಆಗ್ಲಿ ಕಾರಣ ನಮ್ಮ ಕೆಂಪೇಗೌಡರು ಹಾಗೆ ಈ ನಮ್ಮ ಒತ್ತಿಲ ಸಮುದಾಯ ಈ ಸಮುದಾಯದವರು ಕೂಡ ಬೆಂಗಳೂರಿಗೆ ಸಾಕಷ್ಟು ಕೊಡುಗೆ ಇದೆ ಇವತ್ತು ಬೆಂಗಳೂರು ಇಷ್ಟನ್ನ ಡೆವಲಪ್ ಆಗಿದೆ ಅಂತಂದ್ರೆ ನಮ್ಮ ಏನು ರೈತ ಬಂಧುಗಳು ಅಥವಾ ಸಮುದಾಯದವರು ಏನು ಜಾಗಗಳನ್ನು ಬಿಟ್ಟುಕೊಟ್ರು ತಮ್ಮ ಜಮೀನುಗಳನ್ನು ಬಿಟ್ಟುಕೊಟ್ರು ಅದರಿಂದ ಇವತ್ತು ಕೆಲವು ವಿಚಾರ ಬೆಳೆಯಲಿಕ್ಕೆ ಅದು ಕೂಡ ನಮ್ಮ ಸಮುದಾಯದಿಂದಲೇ ಕಾರಣ ಆಗಿರ್ತಕ್ಕಂಥದ್ದು ಹಾಗೆ ಅಂತ ಒಂದು ಕೆಂಪೇಗೌಡರ ಒಂದು ಆದರ್ಶಗಳನ್ನ ಅವರ ಒಳ್ಳೆಯ ಗುಣಗಳನ್ನು ನಾವು ಅಳವಡಿಸಿಕೊಂಡು ನಾವು ಆ ಒಂದು ಶಕ್ತಿಯನ್ನು ಬೆಳೆಸ್ಕೊಂಡು ಸಮುದಾಯದಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ